Hello friends, ತಮಗೆಲ್ಲರಿಗೂ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾನು ನಿಮ್ಮ ಮುಂದೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ 10 ಪ್ರಶ್ನೆಗಳನ್ನು ತಂದಿದ್ದು, ವೀಕ್ಷಕರೇ, ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ 41. ವಿಶ್ವದಲ್ಲಿಯೇ ಪ್ರಥಮ ಬಾರಿಗೆ ಪಂಚವಾರ್ಷಿಕ ಯೋಜನೆಗಳನ್ನು ಯಾವ ದೇಶದಲ್ಲಿ ಜಾರಿಗೆ ತರಲಾಯಿತು? In which country were the first 5-year plans implemented in the world? A Russia, B America, C France, D Bharat. Uttara A Russia. ಪ್ರಶ್ನೆ ಸಂಖ್ಯೆ 42. ಸಂವಿಧಾನದ ಎಷ್ಟನೇ ವಿಧಿಯ ಅನ್ವಯ ಬಜೆಟ್ ಅನ್ನು ಮಂಡಿಸಲಾಗುತ್ತದೆ? Under which article of the Indian Constitution is the budget presented? A 220ನೇ ವಿಧಿ, ಆರ್ಟಿಕಲ್ 220, ಬಿ 112ನೇ ವಿಧಿ, ಆರ್ಟಿಕಲ್ 112, ಆಪ್ಷನ್ ಸಿ 211ನೇ ವಿಧಿ, ಆರ್ಟಿಕಲ್ 211, ಆಪ್ಷನ್ ಡಿ 223ನೇ ವಿಧಿ, ಆರ್ಟಿಕಲ್ 223. ಉತ್ತರ ಬಿ 112ನೇ ವಿಧಿ, ಆರ್ಟಿಕಲ್ 112. ಪ್ರಶ್ನೆ ಸಂಖ್ಯೆ 43. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? Which of the following statements is correct regarding the National Development Council? A ಕೇಂದ್ರ ಕ್ಯಾಬಿನೆಟ್ನ ಎಲ್ಲ ಮಂತ್ರಿಗಳು ಕೇಂದ್ರಾಡಳಿತ ರಾಜ್ಯಗಳ ಆಡಳಿತಗಾರರು ಇದರ ಸದಸ್ಯರಾಗಿರುತ್ತಾರೆ. All the ministers of the Union Cabinet and the governors of the Union Territories are its members. Option B ಎಲ್ಲ ರಾಜ್ಯ ಮತ್ತು ಕೇಂದ್ರ ಪ್ರದೇಶದ ಮುಖ್ಯಮಂತ್ರಿ ಇದರ ಸದಸ್ಯರಾಗಿರುತ್ತಾರೆ. The chief ministers of all the states and union territories are its members. Option C ಪ್ರಧಾನಮಂತ್ರಿಗಳು ಇದರ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ. The Prime Minister is its ex officio chairman. Option D ಮೇಲಿನ ಎಲ್ಲವೂ ಸರಿ. All the above are correct. ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. All the above are correct. ಪ್ರಶ್ನೆ ಸಂಖ್ಯೆ 44. ಜಗತ್ತಿನ ಹಸಿರು ಕ್ರಾಂತಿಯ ಪಿತಾಮಹ ಆದಂಥ ನಾರ್ಮನ್ ಬೋರ್ಲಾಗ್ ರವರು ಈ ಕೆಳಗಿನ ಯಾವ ದೇಶದವರು? Norman Borlaug, the father of the world's green revolution, was from which of the following countries? A France, B Brazil, C America, D Mexico.
ಉತ್ತರ ಡಿ ಮೆಕ್ಸಿಕೋ. ಪ್ರಶ್ನೆ ಸಂಖ್ಯೆ 45. ಈ ಕೆಳಗಿನವರಲ್ಲಿ ಯಾರನ್ನು ವಿಶ್ವದ ಸಹಕಾರಿ ಚಳವಳಿಯ ಪಿತಾಮಹ ಎಂದು ಕರೆಯುತ್ತಾರೆ? Who among the following is called the father of the world cooperative movement? A Lord Jimson, B Sir Robert Hill, C S R Patil, D Robert Owen. ಉತ್ತರ ಆಪ್ಷನ್ ಡಿ ರಾಬರ್ಟ್ ಓವೆನ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 46. ಈ ಕೆಳಗಿನ ಯಾವ ವರ್ಷದಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ ಆಯಿತು? In which of the following years was the Indian Institute of Science established? A 1907, B 1909, option C 1908, option D 1905. A 1907, B 1909, C 1908, D 1905. ಉತ್ತರ ಆಪ್ಷನ್ ಬಿ 1909. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 47. ಭಾರತದಲ್ಲಿ ಮೊದಲ ಬಾರಿಗೆ ದೇಶದಾದ್ಯಂತ ಜನಗಣತಿಯನ್ನು ಕ್ರಮಬದ್ಧವಾಗಿ ಮಾಡಿದವರು ಯಾರು? Who conducted the first systematic census of the entire country in India? A Lord Mayo, B Lord Ripon, C Lord Lytton, D Lord Curzon. ಉತ್ತರ ಆಪ್ಷನ್ ಬಿ ಲಾರ್ಡ್ ರಿಪ್ಪನ್. ಪ್ರಶ್ನೆ ಸಂಖ್ಯೆ 48. The idea of justice 2009 ಈ ಪುಸ್ತಕದ ಕರ್ತೃ ಯಾರು? Who among the author of this book, The Idea of Justice 2009? A Venkaiah Naidu, B Amartya Sen, C Nirmala Sitharaman, D ಮೇಲಿನವುಗಳಲ್ಲಿ ಯಾರೂ ಇಲ್ಲ, ನನ್ ಆಫ್ the above. ಉತ್ತರ ಆಪ್ಷನ್ ಬಿ ಅಮರ್ತ್ಯ ಸೇನ್. ಪ್ರಶ್ನೆ ಸಂಖ್ಯೆ 49. ಈ ಕೆಳಗಿನ ಯಾವ ವರ್ಷದಂದು ಮೊದಲ ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದಿತು? In which of the following years was the first 5-year plan implemented? A 1952 January, January 1952, option B 1952 August, August 1952, option C 1952 April, April 1952, option D 1952 December, December 1952.
ಉತ್ತರ ಆಪ್ಷನ್ ಡಿ 1952 ಡಿಸೆಂಬರ್, ಡಿಸೆಂಬರ್ 1952. ಪ್ರಶ್ನೆ ಸಂಖ್ಯೆ 50. ಆಂಧ್ರ ಬ್ಯಾಂಕ್ ಅನ್ನು ಸ್ಥಾಪಿಸಿದವರು ಯಾರು? Who funded Andhra Bank? A Pattabhi Sitaramayya, B Sir M Visvesvaraya, C Jawaharlal Nehru, D Lal Lajpat Rai. ಉತ್ತರ ಎ ಪಟ್ಟಾಭಿ ಸೀತಾರಾಮಯ್ಯ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.